Hi friends, welcome back to my channel. ಇವತ್ತು ಆರೋಗ್ಯಕರವಾದ ಊಟ. ಹೌದು ಫ್ರೆಂಡ್ಸ್, ತುಂಬ ಡಿಫ್ರೆಂಟಾದ ಒಂದು ರೆಸಿಪಿ ಇದು. ನಾರ್ತ್ ಕರ್ನಾಟಕದಲ್ಲಿ ನೀವು ಎಣ್ಗಾಯಿ ಎಲ್ಲ ತಿಂತಾ ಇರ್ತೀರ. ಅದು ನಾನಿವತ್ತು ಸ್ಪೆಷಲಾದ ಎಣ್ಗಾಯಿ ಮಾಡಿದ್ದೀನಿ. ಅದ್ರ ಜೊತೆ ರಾಗಿ ರೊಟ್ಟಿ ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ, ರಾಗಿ ರೊಟ್ಟಿ ಅದ್ರ ಜೊತೆ ಈ ಸ್ಪೆಷಲಾದ ಹೀರೆಕಾಯಿ ಎಣ್ಗಾಯಿ ರಿಯಲಿ ತಿಂತಾ ಇದ್ದರೆ ತಿಂತಾನೆ ಇರ್ತೀರ ಅಂತ ಹೇಳ್ಬೋದು. ಅಷ್ಟೊಂದು ರುಚಿಯಾಗಿರುತ್ತೆ. ಎಲ್ಲರೂ ತಿನ್ಬೋದು, ಯಾರಿಗೂ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಇದನ್ನು ತಿನ್ನಬಾರ್ದು ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ರುಚಿ ಜೊತೆ ಆರೋಗ್ಯ ಕೂಡ ಅಂತ ಹೇಳ್ತಾ, ಈ ಬಿಸಿ ಬಿಸಿಯಾದ ರಾಗಿ ರೊಟ್ಟಿ ಜೊತೆ ಈ ಬಿಸಿ ಬಿಸಿಯಾದ ರುಚಿಕರವಾದ ಹೀರೆಕಾಯಿ ಎಣ್ಗಾಯಿ, ಅದ್ರ ಜೊತೆ ಸ್ವಲ್ಪ ಈರುಳ್ಳಿ, ಸೌತೆಕಾಯಿ, ಹಾಗೆ ಕ್ಯಾರೆಟ್ ಮತ್ತು ಟೊಮೆಟೊ, ಅದ್ರ ಜೊತೆ ಮೊಸರನ್ನು ಮಿಸ್ ಮಾಡದೆ ಸ್ವಲ್ಪ ಉಪ್ಪಿನಕಾಯಿ ಕೂಡ, ಈ ಉಪ್ಪಿನಕಾಯಿ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೆ. ನೋಡಿ, ಬಿಸಿ ಬಿಸಿ ರೊಟ್ಟಿ ಜೊತೆ ಈ ಪಲ್ಯ, ಆಹಾ ಏನು ರುಚಿ ಅಂತೀರ, ಬಾಯಿ ಚಪ್ಪರಿಸಿ ತಿನ್ನುವಂಥ ರುಚಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹೀರೆಕಾಯಿ ಎಣ್ಣೆ ಅಂತ ಹೇಳಿದೆ ಅಲ್ವಾ, ಸೊ ಹಾಗಾಗಿ 2 ಹೀರೆಕಾಯಿನ ತಗೊಂಡು ಮೇಲೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತೊಳೆದು, ಈಗ ನೋಡಿ ಎಲ್ಲ ಒಂದೇ ಸೈಜಲ್ಲಿ ನಾನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ ನೋಡ್ತಾ ಇರ್ಬೋದು ನೀವು. ಈ ಥರ ಕಟ್ ಮಾಡಿಕೊಂಡು, ಯಾಕಂದರೆ ಈ ಎಣ್ಗಾಯಿ ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣಿಸ್ಬೇಕು, ಬರೀ ರುಚಿ ಇದ್ದರೆ ಅಲ್ಲ, ನಮ್ಮ ಕಣ್ಣಿಗೆ ಕೂಡ ತುಂಬ ಅದು ಚೆನ್ನಾಗಿ ಕಂಡ್ರೆ ರುಚಿ ಕೂಡ ಇದ್ದೇ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಎಲ್ಲ ಒಂದೇ ಸೈಜಲ್ಲಿ ಎಣ್ಗಾಯಿ ಅಂದರೆ ಹೀರೆಕಾಯಿನ ನೋಡಿ ಈ ಥರ 4 ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಟ್ ಮಾಡ್ಕೊಂಡ ನಂತರ ಎಲ್ಲ ಸೇಮ್ ಇದೇ ರೀತಿ ಕಟ್ ಮಾಡ್ಕೋಬೇಕು. ಯಾಕೆ ಅಂತ ನಿಮಗೆ ಹೇಳ್ತೀನಿ. ಸೊ ಈಗ ಸೈಡಲ್ಲಿ ಇಟ್ಕೊಳ್ತೀನಿ, ಕಟ್ ಮಾಡಿ ಆಯ್ತಲ್ವ. ಸೊ ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿನ ನಾನು ಸ್ವಲ್ಪ ಅಂದರೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಹಾಗೆ ಮೊದಲು ಪೌಡ್ರ್ ಮಾಡ್ಕೊಳ್ತೀನಿ ನೀರು ಹಾಕ್ಕೊಳ್ಳದೆ. ಈ ಥರ ತರಿ ತರಿಗೆ ರುಬ್ಕೊಂಡ ನಂತರ 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಅರ್ಧ ಈರುಳ್ಳಿನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ ತೊಳೆದ್ಬಿಟ್ಟು ಈಗ ಇದರಲ್ಲಿ ಕಟ್ ಮಾಡಿ ನಾನು ಇದೇ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಅಷ್ಟೇ ಕಟ್ ಮಾಡುವಾಗ ನೋಡ್ಕೊಂಡು ಕಟ್ ಮಾಡಬೇಕು. ಕೆಲವೊಂದು ಸಲ ಟೊಮೆಟೊಲ್ಲೂ ಹುಳ ಕೂಡ ನಾನು ತುಂಬ ಸಲ ನೋಡಿದ್ದೀನಿ. ಹಾಗೆ ನೋಡಿಕೊಂಡು ಟೊಮೆಟೊ ಕ್ಲೀನಾಗಿ ಕಟ್ ಮಾಡಿ ಹಾಕಿ, ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಸ್ವಲ್ಪ ಅರಿಶಿಣ, 2 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಟೀ ಸ್ಪೂನಷ್ಟು ಗರಂ ಮಸಾಲ, 1-2 ಟೀ ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ, ಹಾಗೆ ಅರ್ಧ ಕಪ್ಪಷ್ಟು ಅಂದರೆ ಒಂದು 7ರಿಂದ 8 ಟೇಬಲ್ ಸ್ಪೂನಷ್ಟು ಇದು ಶೇಂಗಾ ಹುರಿದ್ಬಿಟ್ಟು ನಾನು ಇಟ್ಕೊಂಡಿದ್ದೆ ಅದನ್ನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು, ಪುದೀನ ಕೊತ್ತಂಬರಿ ಜಾಸ್ತಿ ಹಾಕ್ಕೊಳ್ಳಿ, 1 ಟೀ ಸ್ಪೂನಷ್ಟು ಜಾಗರಿ ಅಂದರೆ ಬೆಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಹೇಗೆ ರುಬ್ಕೋಬೇಕು, ತುಂಬ ನೀರು ನೀರಾಗಿ ಇರಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಯಾಕೆ ಅಂದರೆ ನಾವು ಎಣ್ಗಾಯಿ ಮಾಡ್ತಾಯಿದ್ವಿ, ತುಂಬ ನೀರು ನೀರಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ.
ಸೊ ನೋಡಿ, ಈ ಹದಕ್ಕೆ ಇರಬೇಕು, ಪರ್ಫೆಕ್ಟಾಗಿ ಆಗಿದೆ. ಇಲ್ಲಿ 2 ಟೀ ಸ್ಪೂನಷ್ಟು ನಾನು ಹುಚ್ಚೆಳ್ಳಿನ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಎಣ್ಗಾಯಿ ಮಿಸ್ ಮಾಡದೆ ಇದು ಹಾಕ್ಕೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಕಟ್ ಮಾಡಿರುವಂಥ ಹೀರೆಕಾಯಿ ಇದೆ ಅಲ್ವಾ, ಅದರಲ್ಲಿ ನಾನು ಈ ಥರ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೊದಲೇ ನಾನು ಕಟ್ ಮಾಡಿ 2 ಪೀಸ್ ಅಂದರೆ 4 ಭಾಗ ಮಾಡಿದ್ದೆ ನೋಡಿ, ಯಾಕಂದರೆ ಅದು ಈ ಮಸಾಲೆನ ಅದರಲ್ಲಿ ಹಾಕಿ ಫಿಲ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಏನಂದರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಮನೆಯಲ್ಲಿ ಯೂಸ್ ಮಾಡುವಂತಹ ಯಾವುದಾದ್ರೂ ಎಣ್ಣೆನ ಯೂಸ್ ಮಾಡಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ಳಿ. ನಂತರ ಅರ್ಧ ನಾನು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ ಉದ್ದುದ್ದಕ್ಕೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಈಗೇನು ಎಲ್ಲ ಮಸಾಲೆ ಹೀರೆಕಾಯಿ ಎಲ್ಲ ಫಿಲ್ ಮಾಡಿ ಇಟ್ಟಿದ್ವಲ್ವ, ಅದನ್ನು ಇದರಲ್ಲಿ ಹಾಕ್ಕೋಬೇಕಾಗತ್ತೆ. ಸೊ ನೋಡಿ, ಈಗ ಹಾಕ್ಕೊಂಡು ಈಗ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಹೀರೆಕಾಯಿ ಅಲ್ವಾ. ಸೊ ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇದರಲ್ಲಿ ಹಾಕಿ, ಅಂದರೆ ಮಿಕ್ಸಿ ಜಾರಲ್ಲಿ ಹಾಕಿ ನಾನು ಆ ನೀರನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಲೋ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುಕ್ ಆಗಲಿಕ್ಕೆ ಬಿಡೋಣ. ಸೊ ಈಗ ನಾನು ಸೈಡಲ್ಲಿ ಅಲ್ಲಿ ಗ್ಯಾಸನ್ನು ಆನ್ ಮಾಡಿ ಸೈಡ್ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಗ್ಲಾಸಷ್ಟು ನೀರು ಕೂಡ ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ, ನೀವು ನೋಡ್ತಾ ಇರ್ಬೋದು. ಅದೇ ರೀತಿಯಾಗಿ ನಾನು ಸೈಡಲ್ಲಿ ನಾನೇನು ಎಣ್ಗಾಯಿ ಇಟ್ಟಿದ್ದೀನಲ್ವ ಹೀರೆಕಾಯ್ದು, ಅದನ್ನು ಆವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಹಾಗೆ ಬಿಟ್ಟರೆ ಕೆಳಗಡೆ ಅಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆವಾಗವಾಗ ಅದನ್ನು ನೋಡ್ತಾ ನೋಡ್ತಾನೆ ನಾನು ಈ ಕಡೆ ಏನಂದರೆ ರಾಗಿ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. 2.5 ಕಪ್ಪಷ್ಟು ಈ ಹಿಟ್ಟನ್ನು ಹಾಕ್ಕೊಂಡಿದ್ದೆ, ರಾಗಿ ಹಿಟ್ಟು. ಸೊ ಸೈಡ್ ನೀರು ಕೂಡ ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ನಲ್ವ, ಆ ನೀರನ್ನು ನಾನು ಇದರಲ್ಲಿ ಹಾಕ್ಕೊಳ್ತೀನಿ. ಈಗ ಇಲ್ಲಿ ನೋಡಿ, ನಾನು ಎಷ್ಟು ಚೆನ್ನಾಗಿ ಸೈಡೆಲ್ಲ ಎಣ್ಣೆ ಬಿಟ್ಕೊಂಡಿದ್ದೆ ಅಲ್ವಾ. ಸೊ ಈಗ ಅದು ಕುಕ್ ಆಗ್ತಾ ಇದೆ, ಚೆಕ್ ಮಾಡ್ತಾ ಇದ್ದೀನಿ. ಕಾದಿರೋ ಚೆನ್ನಾಗಿ ಕುದೀತಾ ಇರೋ ನೀರನ್ನು ಇದರಲ್ಲಿ ಹಾಕ್ಕೋಬೇಕು. ಹಿಟ್ಟಲ್ಲಿ ಹಾಕ್ಕೊಂಡು ಒಂದು ಸ್ಪೂನಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ರಾಗಿ ಅಂದರೆ ಜೋಳದ ರೊಟ್ಟಿ ಕೂಡ ನಾನು ಇದೇ ರೀತಿ ಮಾಡ್ತೀನಿ, ಅದೇ ರೀತಿ ರಾಗಿ ರೊಟ್ಟಿನ ನಾನು ಸೇಮ್ ಅದೇ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು, ಬಿಸಿ ನೀರು ಹಾಕ್ಕೊಂಡಲ್ವ, ಈಗ ನಿಧಾನಕ್ಕೆ ನಾನು ಇದನ್ನು ಜೋಳದ ಹಿಟ್ಟು ನಾನು ಯಾವ ರೀತಿ ಕಲಿಸ್ಕೊಳ್ತೀನಿ ನೋಡಿ, ಜೋಳದ ರೊಟ್ಟಿ ಮಾಡಲಿಕ್ಕೆ ಸೇಮ್ ಅದೇ ರೀತಿ ಇದೇ ರೀತಿ ರಾಗಿ ಹಿಟ್ಟನ್ನು ಕೂಡ ನಾನು ಕಲಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನಂತರ ಈಗ ಬಿಸಿ ನೀರನ್ನೇ ಹಾಕಿ ಕಲಸಬೇಕು, ಚೆನ್ನಾಗಿ ಕುದಿಬೇಕು ನೀರು. ಆ ನೀರನ್ನು ಹಾಕ್ಕೊಳ್ಳಿ, ಉಗುರು ಬೆಚ್ಚ ನೀರು, ತಣ್ಣಗೆ ನೀರು ಹಾಕ್ಕೊಂಡ್ರೆ ರೊಟ್ಟಿ ಆಗಲ್ಲ. ಹಾಗಾಗಿ ಕುದಿಯುತ್ತಾ ಇರೋ ನೀರೇ ಹಾಕ್ಕೊಂಡು ಹಿಟ್ಟು ಕಲಿಸ್ಕೋಬೇಕು. ಸೊ ಹಿಟ್ಟು ಕೂಡ ಕಲಸಾಯಿತು ನೋಡಿ, ನಾನು ನೋಡ್ತಾ ಇರ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಅದು ಕುಕ್ ಆಗ್ತಾ ಇದೆ. ತುಂಬ ಚೆನ್ನಾಗಿ ರುಚಿ ಇರುತ್ತೆ. ರುಚಿ ಮಾತ್ರ ಇದರ ಹೀರೆಕಾಯಿ ಬೇರೆ ಥರ ಪಲ್ಯ ಎಲ್ಲ ಮಾಡಿ ತಿಂತಾ ಇರ್ತೀರ, ಬಟ್ ಈ ಥರ ಒಂದು ಸಲ ಹೀರೆಕಾಯಿ ಎಣ್ಗಾಯಿ ಮಾಡಿ ತಿನ್ನಿ. ಇದಕ್ಕೆ ರೊಟ್ಟಿ, ಚಪಾತಿ, ಮುದ್ದೆ, ಅನ್ನಕ್ಕೆ, ದೋಸೆಗೆ ಎಲ್ಲದಕ್ಕೂ ಪರ್ಫೆಕ್ಟ್ ಅಂತ ಹೇಳ್ಬೋದು. ಬಿಸಿ ಬಿಸಿ ಅನ್ನದ ಜೊತೆ ಕೂಡ ಕಲಸಿ ತಿನ್ಬಹುದು. ಈಗ ನೋಡಿ, ನಾನು ಹಂಚು ಕೂಡ ಇಟ್ಟಿದ್ದೀನಿ, ರೊಟ್ಟಿ ಹಂಚೋದು. ಸೊ ಅದು ಬಿಸಿ ಆಗೋದ್ರೊಳಗೆ ಇಲ್ಲಿ ನಾನು ಸ್ವಲ್ಪ ಹಿಟ್ಟು ತೊಗೊಂಡು ರಾಗಿ ಹಿಟ್ಟು ಕೂಡ ತೊಗೊಂಡು ಸ್ವಲ್ಪ ನೀವು ನೋಡ್ತಾ ಇರ್ಬೋದು, ಇದೇ ರೀತಿ ನಾನು ರೊಟ್ಟಿನ ತಟ್ಕೊಳ್ತೀನಿ ನೋಡಿ. ಸ್ವಲ್ಪ ಒಣ ಹಿಟ್ಟು ಕೂಡ ಹಾಕ್ಕೊಂಡು ನಿಧಾನಕ್ಕೆ ನಾನು ತಟ್ಕೊಳ್ತೀನಿ. ಕೆಲವರಿಗೆ ತಟ್ಟಕ್ಕೆ ಬರಲ್ಲ ಅಲ್ವಾ, ಅವರು ಸ್ವಲ್ಪ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ನೀವು ಚಪಾತಿ ಲಟ್ಟಿಸ್ತೀರಲ್ಲ ಆ ಥರ ಕೂಡ ನೀವು ಮಾಡ್ಕೋಬೋದು. ಬಟ್ ನನಗೆ ಜಾಸ್ತಿ ಈ ಥರ ತಟ್ಟೋ ಅಭ್ಯಾಸ ಇರೋದ್ರಿಂದ ನಾನು ಇದೇ ರೀತಿಯಾಗಿ ರಾಗಿ ರೊಟ್ಟಿ ಇರಲಿ ಅಥವಾ ಜೋಳದ ರೊಟ್ಟಿ ಇರಲಿ ಇದೇ ರೀತಿ ಮಾಡ್ಕೊಳ್ಳೋದು. ಸೊ ಈಗ ರೊಟ್ಟಿನ ತಟ್ಕೊಂಡು ಕಾದಿದೆ ಹಂಚು, ಅದರಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದರಲ್ಲಿ ಅಂದರೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಲ್ವ, ಅದರಲ್ಲಿ ತಣ್ಣೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಬಿಸಿನೀರು ಯೂಸ್ ಮಾಡಬಾರ್ದು. ತಣ್ಣೀರಲ್ಲಿ ನಾವೊಂದು ಬಟ್ಟೆ ತೊಗೊಂಡು ಅದರಲ್ಲಿ ಡಿಪ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಮೇಲೆ ನಿಧಾನಕ್ಕೆ ಅದು ನೀರನ್ನು ಸ್ಪ್ರೆಡ್ ಮಾಡಬೇಕು ಲೈಟಾಗಿ. ಸೊ ಈಗ ಅದೇ ರೀತಿಯಾಗಿ ನಾನು ಸೇಮ್ ರೊಟ್ಟಿನ ಮಾಡ್ಕೊಳ್ತಾ ಇರ್ತೀನಿ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ರಾಗಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವೊಂದು ಸಲ ಮುದ್ದೆ ಅಂತೂ ಮಾಡ್ತೀರಾ, ತಿಂತೀರಾ, ಬಟ್ ಕೆಲವೊಂದು ಸಲ ಈ ಥರ ಪಲ್ಯಗಳಲ್ಲಿದ್ದಾಗ ರೊಟ್ಟಿ ತಿನ್ನಬೇಕು ಅಂತ ಅನಿಸಿದರೆ ಒಂದು ಸಲ ನೀವು ರಾಗಿ ರೊಟ್ಟಿ ಕೂಡ ಮಾಡಿ ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ, ಏನಂತೀರಾ ಅಲ್ವಾ? ಸೊ ಹಾಗಾಗಿ ಕೆಲವೊಂದು ಸಲ ಕಷ್ಟ ಆಗ್ಬೋದು, ಬಟ್ ಕಷ್ಟಪಟ್ರೆ ಅಲ್ವಾ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಸೊ ಪರ್ಫೆಕ್ಟಾಗಿ ಈ ಪಲ್ಯ ಕೂಡ ರೆಡಿಯಾಗಿದೆ ಅಂತ ಹೇಳ್ತಾ ಇದ್ದೀನಿ. ಹೀರೆಕಾಯಿ ಎಣ್ಣೆಕಾಯಿ ತುಂಬ ಸ್ಪೆಷಲ್ ಆದ ಈ ಏನಂದರೆ ಪಲ್ಯ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅದನ್ನು ನೋಡ್ತಾ ನಾನು ಪಲ್ಯ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ, ಯಾಕಂದರೆ ಪಲ್ಯ ಅದು ಕರೆಕ್ಟಾಗಿ ಕುಕ್ ಆಗಿದೆ. ಈಗ ರಾಗಿ ರೊಟ್ಟಿ ಕೂಡ ನಾನು ಮಾಡಿಕೊಂಡು ಎಲ್ಲ ಇಟ್ಕೊಳ್ತೀನಿ. ಇದು ಬಿಸಿ ಬಿಸಿ ಪಲ್ಯ ಜೊತೆ ಈ ರಾಗಿ ರೊಟ್ಟಿ ತಿಂತಾಯಿದ್ರೆ ಲೆಕ್ಕ ಇರಲ್ಲ, ಅಷ್ಟು ರುಚಿ, ಅದ್ಭುತವಾದ ಅಮೃತ ಅಂತ ಹೇಳ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಇದು ಈ ರೊಟ್ಟಿ ತುಂಬ ಹಾರ್ಡಾಗಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ತೆಳುವಾಗಿ ಮಾಡಿಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತೇನೆಂದರೆ ಎಷ್ಟೇ ದಿನ ಇಟ್ಟರೂ ಕೂಡ ಹಾಳಾಗಲ್ಲ ರೊಟ್ಟಿದು. ಏನಂದರೆ ನಾವು ಎಷ್ಟು ದಿನ ಇಟ್ಟರೂ ಕೂಡ ಅದು ಹಾಳಾಗಲ್ಲ. ಬಿಸಿ ಬಿಸಿ ಸಾರು ಜೊತೆ ಕೂಡ ನೀವು ಹಾಕ್ಕೊಂಡು ತಿನ್ಬೋದು. ಆದರೆ ಚಪಾತಿ ಹಾಗಲ್ಲ, ಇವತ್ತು ತಿಂದರೆ ನಾಳೆ ತಿನ್ನೋಕ್ಕಾಗಲ್ಲ ಚಪಾತಿಗಳೆಲ್ಲ ಅಲ್ವಾ? ಸೊ ಹಾಗಾಗಿ ಆದಷ್ಟು ಜೋಳ ಆಗಲಿ ರಾಗಿ ಆಗಲಿ ನೀವು ಯೂಸ್ ಮಾಡೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲ ಅಂದರೆ ರಾಗಿ ರೊಟ್ಟಿನ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ. ಸೊ ಬಿಸಿ ಬಿಸಿ ರಾಗಿ ರೊಟ್ಟಿ ನಾನು ಮಾಡಿ ನಾನು ರೊಟ್ಟಿ ಬುಟ್ಟಿ ಇರುತ್ತೆ, ಸೊ ಅದರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಲ್ಲ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ರಾಗಿ ರೊಟ್ಟಿನ ಮಾಡಿ ಈಗ ಇಟ್ಕೊಂಡಿದ್ದೀನಿ. ಎಲ್ಲ ರಾಗಿ ರೊಟ್ಟಿ ಕೂಡ ಆಯಿತು, ಹಾಗೆ ಈ ಪಲ್ಯ ಕೂಡ ರೆಡಿಯಾಗಿದೆ. ಈಗ ಏನಿದ್ರು ಊಟ ಮಾಡೋದು ಅಷ್ಟೇ. ಸೊ ಈ ಪಲ್ಯ ನೋಡಿ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಯಾಕಂದರೆ ನಿಧಾನಕ್ಕೆ ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಆಮೇಲೆ ಹೈ ಫ್ಲೇಮಲ್ಲಿ ಇಟ್ಟು ಕುಕ್ ಮಾಡಬೇಡಿ, ಯಾಕಂದರೆ ನಾವು ಶೇಂಗಾ ಹಾಕಿರ್ತೀವಿ, ಮಸಾಲೆ ಹಾಕಿರ್ತೀವಲ್ಲ, ತಳಗಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಆ ಪಲ್ಯನ ಮಾಡ್ಕೊಳ್ಳಿ. ಹಾಗೆ ರಾಗಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಕೂಡ ಮಾಡಿಕೊಂಡು ಆ ಪಲ್ಯ ಜೊತೆ ನೀವು ಅದರ ರುಚಿ ನೋಡ್ಬೋದು. ಏನಂತೀರಾ? ನಾನಿವಾಗ ರಾಗಿ ರೊಟ್ಟಿ, ಬಿಸಿ ಬಿಸಿ ರಾಗಿ ರೊಟ್ಟಿ, ಆಮೇಲೆ ಬಿಸಿ ಬಿಸಿ ರುಚಿ ರುಚಿಯಾದ ಈ ಹೀರೆಕಾಯಿ ಎಣ್ಣೆಗಾಯಿ ಜೊತೆ ಈ ಈರುಳ್ಳಿ, ಹಾಗೆ ಸೌತೆಕಾಯಿ, ಕ್ಯಾರೆಟ್ ಮತ್ತು ಈ ಸ್ವಲ್ಪ ಟೊಮೆಟೊ ಇಟ್ಕೊಳ್ಳಿ. ನಿಮ್ಗೆ ಏನು ಇಷ್ಟನೋ ತರಕಾರಿ ಸೈಡ್ ಏನು ತಿಂತೀರಲ್ಲ ಅದನ್ನ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರು ಮಿಸ್ ಮಾಡದೆ ಇಟ್ಕೊಳ್ಳಿ. ಈ ಉಪ್ಪಿನಕಾಯಿ ಅಂದರೆ ಈ ಹಸಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಆಲ್ರೆಡಿ ನಿಮ್ಗೆ ಶೇರ್ ಮಾಡಿದ್ದೀನಿ. ಸೊ ಅದ್ರ ಜೊತೆ ಇದನ್ನು ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ ಅಂತ ಹೇಳ್ತಾ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತು ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರುಚಿ ರುಚಿಯಾದ ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.